ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಮತ ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾದ ಮಹದೇವ ಅವರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಬಿ ಶಿವಣ್ಣ ಅವರು ಸನ್ಮಾನಿಸಿ ಗೌರವಿಸಿದರು. ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ತಾಂಡವಪುರ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾದ ಮಹದೇವ ಅವರನ್ನು ಬಿ ಶಿವಣ್ಣ ಅವರು ಸನ್ಮಾನಿಸಿ ಗೌರವಿಸಿದರು.
ನೀವೇನು ಮಾತಾಡ್ಕೊಂಡಿದ್ರೆ ಆ ಟೀಮಿಂದ ಮಾಡಿ.
ಅದ್ರಂಗೆ ಮಾಡೋದು.
ಮಾತ್ರ ಮಾಡ್ಕೊಳ್ಳಿ, ಯಾರು ಮಾತಾಡ್ಸ್ಕೊಬೇಡಿ.
ಉಪಾಧ್ಯಕ್ಷ ಅವ್ರು ಡೇಟಿಗೆ ರಾಜೀನಾಮೆ ಕೊಡಂಗಿಲ್ಲ.
ನೀವೇನು ಮಾತಾಡೋದು ಗೊತ್ತಿಲ್ಲ, ಅವ್ರು ಮಾತ್ರ ಮಾಡ್ಕೊಳ್ಳಿ. ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ. ಇಲ್ಲ ಸರ್, ಬನ್ನಿ ನೀವು. ನಿಮ್ಮ ಜೊತೆಗಿರ್ತೀವಿ ಯಾವಾಗಲೂ.
ಹಾಗೆ ರೀ.
ಸಂದರ್ಭದಲ್ಲಿ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಮಾದಣ್ಣ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಮತ್ತೆ ಅವ್ರನ್ನ ಆಯ್ಕೆ ಮಾಡಿದಂಥ ಎಲ್ಲ ಸದಸ್ಯರು ಕೂಡ ಅಭಿನಂದನೆ ಸಲ್ಲಿಸ್ತಾನೆ. ಇವರೆಲ್ಲ ಸ- ತಂಡದವರು ಸೋತವ್ರಿಗೆ ಗೆದ್ದವರು ಎಲ್ಲರೂ ಸೇರಿ ರೈತರಿಗೆ ಅನುಕೂಲ ಆಗೋ ಥರ ಮತ್ತು ಪಿ ಎಸ್ ಸಿ ಬ್ಯಾಂಕ್ನಲ್ಲಿ ಏನಾದ್ರು ಸೌಲಭ್ಯಗಳಿರುತ್ತೆ, ಆ ಸೌಲಭ್ಯಗಳನ್ನು ಸರ್ಕಾರದಿಂದ ಪಡೆದು ಆ, ಜನ ರೈತರಿಗೆ ತಲುಪಿಸುವಂಥ ಕೆಲಸಗಳು ಮಾಡಲಿ. ಇವರಿಗೆ ನಾವು ಕೂಡ ಪಂಚಾಯತಿಯಿಂದ ಮತ್ತು ಬೇರೆ ಬೇರೆ ವಿಭಾಗದಲ್ಲಿರುವಂಥವ್ರು ಎಲ್ಲರೂ ಕೂಡ ಇವ್ರಿಗೆ ನಾವು ಬೆಂಬಲವಾಗಿ ನಿಂತು ಸಪೋರ್ಟ್ ಮಾಡ್ತೀವಿ. ಈ ಸಂದರ್ಭದಲ್ಲಿ ಹಾಜರಿದ್ದಂಥ ಎಲ್ಲರೂ ಕೂಡ ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮ ತಾಂಡವಪುರ ಶಾಖೆಯ ಪಿ ಎಸ್ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರಾದಂಥ ಮಾಧವಣ್ಣವರಿಗೆ ಈ ಸಂದರ್ಭದಲ್ಲಿ ಒಳ್ಳೆಯದಾಗಲಿ, ಶುಭ ಕೋರ್ತಾ ಇದ್ದೀವಿ ಎಲ್ಲರೂ ಸೇರಿ. ಮತ್ತು ಈ ರೈತರ ಪರವಾಗಿ ಕೆಲಸ ಮಾಡ್ಕೊಂಡು ರೈತರನ್ನ ಒಳ್ಳೆ ಫಲಾನುಭವಿಗಳನ್ನ ಗುರುತಿಸಿ ಅವ್ರಿಗೆ ಸಾಲ ಮಂಜೂರಾತಿ ಇರ್ಬೋದು, ನಮ್ಮ ಸೊಸೈಟಿಯಿಂದ ಏನೇನು ಗೊಬ್ಬರ ಇರ್ಬೋದು, ಏನೇನು ಸೌಲಭ್ಯ ಇದೆ ಎಲ್ಲನೂ ಮುಂದೆ ನಿಂತ್ಕೊಂಡು ರೈತರಿಗೆ ಸಮಸ್ಯೆ ಆಗ್ದಂಗೆ ಅವರು ಒಳ್ಳೇದು ಮಾಡಲಿ ಅಂತ ಈ ಈ ಸಂದರ್ಭದಲ್ಲಿ ಅವ್ರಿಗೆ ಶುಭ ಹಾರೈಸ್ತಾ, ಎಲ್ರಿಗೂ ಒಳ್ಳೇದಾಗಲಿ ಮತ್ತು ರೈತರಿಗೂ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೇನೆ.
ಆಯ್ಕೆ.